ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astrology, Kannada astro media ವೀಕ್ಷಕ ಮಹಾಪ್ರಭುಗಳಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ದೂರದ ಸ್ನೇಹಿತರೊಬ್ಬರು, ಗುರುಗಳೇ ನಾನು ಅಮೇರಿಕಾದಲ್ಲಿದ್ದೀನಿ, ನನಗೆ ಒಂದು ಸಿದ್ಧಿ ಮಾಡ್ಕೋಬೇಕು ಅಂತಿದೆ, ದಯವಿಟ್ಟು ನನಗೆ ಆಗುವಂತಹ ಒಂದು ಸಿದ್ಧಿಯನ್ನು ಹೇಳಿ. ಯಾವ ಸಿದ್ಧಿ ನಂಗೆ ಚೆನ್ನಾಗಿ ಒಲಿಯುತ್ತೆ, ಯಾವ ಒಂದನ್ನು ಮಂತ್ರವನ್ನು ನಾನು ಸಾಕ್ಷಾತ್ಕರಿಸ್ಕೋಬಹುದು ಅಂತಕ್ಕಂಥ ವಿಚಾರವನ್ನು ಕೇಳಿದ್ರು. ಆವಾಗ ನಾವು ಪ್ರಶ್ನೆ ಹಾಕಿದಾಗ ಅವರಿಗೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿಯ ಒಂದು ಸಿದ್ಧಿಯನ್ನು ಮಾಡ್ಕೋಬೇಕು ಅಂಥೇಳಿ ಬಂತು. ಅದರಲ್ಲೂ ಕೂಡ ಶತ್ರುಗಳ ಕಾಟ ಅಂತೂ ಅವರಿಗೆ ಬಹಳವಾಗಿತ್ತು, ಮನಸ್ಸಿಗೆ ಬಹಳ ನೋವು ಮಾಡ್ಕೊಂಡಿದ್ರು. ಆ್ಯಕ್ಚುಲಿ ನನಗೆ ಹೇಳಿದಾಗ ಮಾತ್ರ ನಗ್ನಗ್ತಾ ಮಾತಾಡಿದರು. ಪಾಪ ಕೆಲವ್ರ ಸ್ವಭಾವ ಆಗಿರುತ್ತೆ, ಮನಸ್ಸಲ್ಲಿ ತುಂಬ ನೋವಿದ್ರೂ ಕೂಡ ಅದನ್ನು ಹೊರಗಡೆ ಹಾಕೋದಿಲ್ಲ, ಬಹಳ ನಗ್ನಗ್ತಾನೆ ಕೇಳಿದರು. ಹಾಗಾಗಿ ನಾವು ಆ ಪ್ರಶ್ನೆಯಲ್ಲಿ ಗೊತ್ತಾಯಿತು, ನಾವು ಅವ್ರಿಗೆ ಹೇಳಿದ್ವಿ, ಈ ಥರ ಸಮಸ್ಯೆಗಳು ನಿಮಗಿದೆ ಹೌದಾ ಅಂದಾಗ, ನೀವು ಗುರುಗಳು ಎಲ್ಲ ನಿಮಗೆ ಗೊತ್ತಾಗತ್ತೆ, ಮಹಾಯಕ್ಷಿಣಿ ದೇವಿಯ ಸಿದ್ಧಿ ಸಾಧಕರು ನೀವು, ನಿಮ್ಗೆ ಗೊತ್ತಿಲ್ಲದೆ ಇರೋದು ಅಂಥದ್ದು ಅಥವಾ ನಿಮಗೆ ಮುಚ್ಚಿಡುವಂಥದ್ದು ನಾನೇನೂ ಇಲ್ಲ. ಹೌದು ಸ್ವಾಮಿ, ನಿಜ, ನೀವು ಹೇಳ್ತಾ ಇರೋದಂತೂ ಕರೆಕ್ಟು ಅಂತ ಹೇಳಿದ್ರು. ಸರಿ ಆಯಿತು, ನಿಮಗೇನು ಪ್ರತಿಯೊಂದಕ್ಕೂ ಅನುಕೂಲ ಆಗಬೇಕಂಥದ್ದು ಬೇಕಲ್ವಾ? ಮಹಾಕಾಳಿ ಭದ್ರಕಾಳಿ ತನ್ನ ರುಂಡವನ್ನು ಛೇದನ ಮಾಡಿಕೊಂಡು ಒಂದು ಕೈಯಲ್ಲಿ ಇಟ್ಕೊಂಡಿದ್ದಾಳೆ. ರಕ್ತ ಎರಡೂ ಕಡೆ ಹರಿತಾ ಇದೆ. ಆ ರಕ್ತವನ್ನು ಕುಡಿಯೋಕ್ಕೆ ಯಕ್ಷಿಣಿಯರು ಯೋಗಿಯರು ಕಪಾಲವನ್ನು ಇಟ್ಕೊಂಡು ಆ ರಕ್ತವನ್ನು ಕುಡಿತಾ ಇದ್ದಾರೆ. ಅಂತಹ ಒಂದು ದೇವಿ ಚನ್ನಮಸ್ತಾ ದೇವಿ ಅಂತ. ಚನ್ನಮಸ್ತಾ ದೇವಿ ಕಾಮಾಖ್ಯ ಅನ್ನೋ ಒಂದು ಪ್ರದೇಶದಲ್ಲಿ ಕಾಮಾಖ್ಯ ದೇವಿ ಏನಿದ್ದಾಳೆ, ಆ ಒಂದು ಗುಹೆಯ ಪಕ್ಕದ ಗುಹೆಯಲ್ಲಿ, ಗುಹೆ ಒಳಗಡೆ ಹೋಗಬೇಕು, ಫುಲ್ಲು ಕತ್ಲು, ಏನೇನೂ ಇಲ್ಲ ಅಲ್ಲಿ. ತುಂಬ ಒಂದು ಅದ್ಭುತವಾಗಿರ್ತಕ್ಕಂಥ ಜಾಗ.
ಗುವಾಹಟಿ ಅಂತಕ್ಕಂಥ ಒಂದು ಪ್ರದೇಶ ನೀವೆಲ್ಲ ಕೇಳಿರ್ತೀರ, ಈ ಕಡೆ ವೆಸ್ಟ್ ಬೆಂಗಾಲ್ ಕಡೆ ಇರುವಂಥದ್ದು. ಅಲ್ಲಿ ಆ ಗುಹೆ ಒಳಗಡೆ ಹೋದರೆ 3 ಕಲ್ಲುಗಳಿದೆ, ನೀರು ಹರಿತಾ ಇದೆ, ಬಹಳ ಅದ್ಭುತವಾಗಿರುವಂಥ ಎನರ್ಜಿ ಇದೆ. ಅಲ್ಲಿ ಅರ್ಚಕರು ಕೂಡ ಇದ್ದಾರೆ ಮಾಡೋರು. ಚನ್ನಮಸ್ತಾ ದೇವಿ ಅಂತಕ್ಕಂಥ ದೇವಿಯಲ್ಲಿದ್ದಾಳೆ, ನೆಲೆಗೊಂಡಿದ್ದಾಳೆ. ಎಂಥ ಅದ್ಭುತವಾಗಿರ್ತಕ್ಕಂಥ ಎನರ್ಜಿ ಅಂದರೆ, ಆ ದೇವಿಯ ಒಂದು ಅನುಗ್ರಹವನ್ನು ಪಡ್ಕೊಂಡವ್ರಿಗೆ ಶತ್ರು ಧ್ವಂಸ, ರೋಗ ಹರಣ. ಶತ್ರು ಧ್ವಂಸ ಆಗುತ್ತೆ, ರೋಗಗಳು ನಿರ್ಮೂಲನಗೊಳ್ತವೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಚನ್ನಮಸ್ತಾ ದೇವಿ. ಇಂತಹ ಚನ್ನಮಸ್ತಾ ದೇವಿಯನ್ನು ನೀವು ಆರಾಧನೆಯನ್ನು ಮಾಡಿ, ನಿಮಗೆ ಶತ್ರುನೂ ನಾಶ ಆಗುತ್ತೆ, ನಿಮ್ಮ ಆರೋಗ್ಯನೂ ಅನುಕೂಲ ಆಗುತ್ತೆ. ನೀವು ಅಂದ್ಕೊಂಡಿರೋಂಥ ಎಲ್ಲ ಕೆಲಸಗಳಿಗೂ ಕೂಡ ಆ ದೇವಿ ಅನುಗ್ರಹ ಮಾಡಿಕೊಡ್ತಾಳೆ. ರತಿ ಮನ್ಮಥರ ಮೇಲೆ ನಿಂತ್ಕೊಂಡಿದ್ದಾಳೆ, ಅಂದರೆ ಕಾಮವನ್ನು ತುಳಿದು ನಿಂತ್ಕೊಂಡಿರ್ತಕ್ಕಂಥ ದೇವಿ. ತಾವರೆ ಹೂವಿನ ಮೇಲೆ ರತಿ ಮನ್ಮಥರಿದ್ದಾರೆ. ನಿಮಗೆ ಈ ಫೋಟೋ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಆ ರತಿ ಮನ್ಮಥರ ಮೇಲೆ ಈ ದೇವಿ ನಿಂತ್ಕೊಂಡಿದ್ದಾಳೆ. ಒಂದು ಕೈಯಲ್ಲಿ ತನ್ನ ರುಂಡವನ್ನು ತಾನೇ ಕಟ್ ಮಾಡಿಕೊಂಡು, ಒಂದು ಕೈಯಲ್ಲಿ ರುಂಡ ಇದೆ, ಇನ್ನೊಂದು ಕಡೆಯಲ್ಲಿ ತನ್ನ ಖಡ್ಗವನ್ನು ಇಟ್ಕೊಂಡಿದ್ದಾಳೆ. ರಕ್ತ ಹರಿತಾ ಇದೆ, ಅಂದರೆ ಚಿಮ್ತಾ ಇದೆ. ಅದನ್ನು ಯೋಗಿನಿಯರು ಯಕ್ಷಿಣಿಯರು ಕುಡಿತಾ ಇದ್ದಾರೆ. ಇಂಥ ಒಂದು ಚನ್ನಮಸ್ತಾ ದೇವಿ ದಶಮಹಾವಿದ್ಯಾ ಅನ್ನುವಂತಹ ಗ್ರಂಥದಲ್ಲಿ ಉಲ್ಲೇಖವಾಗಿದೆ. ಕೆಲವರು ಕೇಳ್ತಾರೆ, ಏನು ಸುಮ್ಮ ಸುಮ್ಮನೆ ಯಾವುದ್ಯಾವುದೋ ದೇವ್ರನ್ನ ಕ್ರಿಯೇಟ್ ಮಾಡೋದೇನಿದೆ? ಎಲ್ಲ ದೇವಿಯರು ದಶಮಹಾವಿದ್ಯೆಯಲ್ಲಿ ಏನು ಬರುತ್ತೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥ. ಆ ಗ್ರಂಥದಲ್ಲಿ ಏನು ಬರುತ್ತೆ ಅದನ್ನೇ ನಾವು ಹೇಳೋಕ್ಕಾಗೋದು. ಸುಮ್ಮ ಸುಮ್ಮನೆ ಯಾವುದ್ಯಾವುದೋ ಹೇಳೋಕ್ಕೆ ಬರಲ್ಲ ಹಂಗೆಲ್ಲ. ಆ ದಶಮಹಾದಲ್ಲಿ ವಿದ್ಯೆಯಲ್ಲಿ ಇರ್ತಕ್ಕಂಥ ಆ ಚನ್ನಮಸ್ತಾ ದೇವಿಯನ್ನು ಯಾರು ಚೆನ್ನಾಗಿ ಆರಾಧನೆ ಮಾಡ್ತಾರೋ, ಜಪವನ್ನು ಮಾಡ್ತಾರೋ, ಸಿದ್ಧಿಯನ್ನು ಮಾಡ್ಕೊಳ್ತಾರೋ ಅವರಿಗೆಲ್ಲ 100% ಶತ್ರುಧ್ವಂಸ, ರೋಗಹರಣದ ಫಲವನ್ನು ಪಡಿಬೋದು. ಇದಕ್ಕೆ ಪ್ರತಿ ಶನಿವಾರ ಸಂಜೆ ಗೋಧೂಳಿ ಸಮಯದ ನಂತರ ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ನೀಲಿ ವಸ್ತ್ರವನ್ನು ಉಟ್ಕೊಂಡು, ಹೆಂಗಸರಾಗಲಿ ಗಂಡಸರಾಗಲಿ ಮನೆ ಒಳಗಡೆ ಈ ಒಂದು ಜಪವನ್ನು ಸಿದ್ಧಿಯನ್ನು ಮಾಡ್ಕೋಬಾರ್ದು. ಮನೆ ಹೊರಗಡೆ ಕೂತ್ಕೊಂಡು ಜಪಮಾಲೆಯನ್ನು ಕೈಯಲ್ಲಿ ಹಿಡ್ಕೊಂಡು ಶುರು ಮಾಡಬೇಕು. ಶುರು ಮಾಡಿ ಜಪವನ್ನು ಕಂಟಿನ್ಯೂ ಆಗಿ ಮಾಡ್ತಾ ಆ ದೇವಿಯ ಒಂದು ಸಿದ್ಧಿ, ಅವಳು ಕನಸಲ್ಲಿ ಬರ್ತಾಳೆ, ಬಂದು ನಿಮಗೆ ಆ ಸಿದ್ಧಿಯಿಂದ ನಿಮಗೆ ಒಂದು ಫಲವನ್ನು ಕೊಡ್ತಾಳೆ. ಆ ಫಲ ಕೊಟ್ಟ ಮೇಲೆ ನೀವೇ ರಾಜರು, ಅಂದರೆ ನೀವೇ ಸಿದ್ಧಿ ಪುರುಷರು ಅಂತ ಅರ್ಥ.
ಹಾಗಾಗಿ ಈ ಸಿದ್ಧಿಯನ್ನು ನೀವು ಮಾಡ್ಕೋಬೇಕು. ಮೂಲ ಮಂತ್ರ ಬಹಳ ಅದ್ಭುತವಾಗಿದೆ. ಆದರೆ ಅದನ್ನು ನಾನು ಮೀಡಿಯಾದಲ್ಲಿ ಕೊಟ್ಬಿಟ್ರೆ ಕೆಲವು ದುಷ್ಟರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಇದು ಸೋಷಿಯಲ್ ಮೀಡಿಯಾ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಥರದವರು ಇರ್ತಾರೆ. ಹಾಗಾಗಿ ಈ ಒಂದು ಮೂಲ ಮಂತ್ರವನ್ನು ನೀವು ನನ್ನಲ್ಲಿ ಬಂದಾಗ ಗುರುಮುಖೇನೇ ಇದನ್ನು ತಗೋಬೇಕು. ಆ ಮೂಲ ಮಂತ್ರವನ್ನು ನಾನು ಕೊಡ್ತೇನೆ. ಆ ಮೂಲ ಮಂತ್ರವನ್ನು ಮನೆಗೆ ತೊಗೊಂಡೋಗಿ ಶನಿವಾರ ಸಂಜೆ ಕೂತ್ಕೊಂಡು ಜಪವನ್ನು ಶುರು ಮಾಡಿ 48 ವಾರಗಳು, 18 ವಾರಗಳು, 9 ವಾರಗಳು, ಅಂದರೆ 9 ಶನಿವಾರ, 18 ಶನಿವಾರ, 48 ಶನಿವಾರ ನಿಮ್ಗೆ ನಾನು ನೋಡಿ ಹೇಳ್ತೀನಿ ಯಾವ ರೀತಿಯಲ್ಲಿ ನಿಮ್ಗೆ ಅದು ಸಿದ್ಧಿ ಆಗುತ್ತೆ, ಯಾವುದು ಅನುಕೂಲ ಆಗುತ್ತೆ ಅಂಥೇಳಿ. ಆ ರೀತಿಯಲ್ಲಿ ಮಾಡ್ಕೊಂಬಿಟ್ರೆ ನೀವು ಆ ಚನ್ನಮಸ್ತಾ ದೇವಿಯ ಸಂಪೂರ್ಣ ಅನುಗ್ರಹ ನಿಮಗೆ ಸಿಗುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಎನರ್ಜಿ, ಶಕ್ತಿಯನ್ನು ಪಡ್ಕೋತೀರ. ಸಕಲ ಭೂತ ಪ್ರೇತ ಪಿಶಾಚಿಗಳನ್ನ ನೀವು ನಿರ್ಮೂಲನೆ ಮಾಡುವಂಥ ಮಹಾಶಕ್ತಿ ಅವಳು ಮಹಾಕಾಳಿ. ಭದ್ರಕಾಳಿಗಿಂತ ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಸಿದ್ಧಿಯನ್ನು ಪಡ್ಕೊಳ್ಳಿ. ಆ ಒಂದು ಮಂತ್ರಕ್ಕಾಗಿ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಂಬರ್ ಬರ್ತಾ ಇರುತ್ತೆ, ನೋಡ್ಕೊಳ್ಳಿ. ಆ ಒಂದು ನಂಬರ್ಗೆ ಫೋನನ್ನು ಮಾಡಿ ಬನ್ನಿ, ನಿಮಗೆ ನಾನು ಆ ಒಂದು ಸಿದ್ಧಿಯ ಮಂತ್ರ ಜಪವನ್ನು ಕೊಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.